ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಸೂಪರ್ ಟೇಸ್ಟಿಯಾಗಿರೋ ರವೆ ಉಂಡೆ ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಬನ್ನಿ, ಅದಕ್ಕೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ. ಒಂದು ಅರ್ಧ ಕಪ್ನಷ್ಟು ನಾನು ಗೋಡಂಬಿ, ದ್ರಾಕ್ಷಿ ಹಾಗೆ ಬಾದಾಮಿ ತಗೊಂಡಿದ್ದೀನಿ. ಅರ್ಧ ಕಪ್ಪಷ್ಟು ಕೊಬ್ಬರಿ, ಒಣ ಕೊಬ್ಬರಿ, ಹಾಗೆ 1ರಿಂದ 1.5 ಕಪ್ನಷ್ಟು ಸಕ್ಕರೆ, 2 ಕಪ್ನಷ್ಟು ರವೆ ತೊಗೊಂಡಿದ್ದೀನಿ. ಸೊ ಹಾಗೆಯೇ ಅರ್ಧದಿಂದ ಮುಕ್ಕಾಲು ಭಾಗದಷ್ಟು ಹಾಲು, ಕಾಯಿಸಿ ಆರಿಸಿದಂಥ ಹಾಲು ಇಟ್ಕೊಂಡಿದ್ದೀನಿ, ಅಥವಾ ಬಿಸಿ ಹಾಲಾದರೂ ಓಕೆ. ಸೊ ಸ್ವಲ್ಪ ಏಲಕ್ಕಿ ಪುಡಿ. ಇವಾಗ ಸ್ಟವ್ ಆನ್ ಮಾಡ್ಕೊಳ್ಳೋಣ. ಸ್ಟವ್ ಆನ್ ಮಾಡಿಕೊಂಡು ಒಂದು ದಪ್ಪ ತಳದ ಪಾತ್ರೆ ಇಟ್ಕೊಳ್ಳಿ. ಸೊ ನಾನಿಲ್ಲಿ ಬಾಣಲಿನ ಯೂಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ಮಿಕ್ಸರ್ಗೆ ಎಲ್ಲ ಮಿಕ್ಸ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಸೊ ಅದಕ್ಕೆ ನಾನೀಗ 2ರಿಂದ 3 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ನೀವು ಎಷ್ಟು ಹಾಕ್ಕೊತೀರೋ ಅದು ನಿಮಗೆ ಬಿಟ್ಟಿದ್ದು. ಸ್ವಲ್ಪನೇ ಹಾಕ್ಕೊಂಡು ಯೂಸ್ ಮಾಡ್ತೀನಿ ಅಂದರೆ ಅದು ಸ್ವಲ್ಪನೇ ಯೂಸ್ ಮಾಡ್ಬೋದು. ಆದರೆ ತುಪ್ಪ, ಮನೆ ತುಪ್ಪ ತುಂಬ ಟೇಸ್ಟಿಯಾಗಿರುತ್ತೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಗೋಡಂಬಿ, ದ್ರಾಕ್ಷಿ ಹಾಗೆ ಬಾದಾಮಿ ಏನಿತ್ತು ಅದನ್ನು ಸ್ವಲ್ಪ ಹುರ್ಕೊತಾ ಇದ್ದೀನಿ. ತುಪ್ಪದಲ್ಲಿ ಹುರಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಏನೆಂದರೆ ಒಣ ದ್ರಾಕ್ಷಿ ಎಲ್ಲ ಎಷ್ಟೆಷ್ಟಪ್ಪ ಊದಿದಾವೆ ನೋಡಿ, ಈ ಥರ ದಪ್ಪ ಆದ ತಕ್ಷಣವೇ ತೆಗೆದಿಟ್ಕೊಬಿಡೋಣ. ಕೆಲವೊಬ್ಬರು ಒಂದೊಂದೇ ಗೋಡಂಬಿ, ಒಂದೊಂದೇ ದ್ರಾಕ್ಷಿ ಒಂದೊಂದು ಉಂಡೆಗೆ ಸಿಗೋ ಥರ ಮಾಡ್ತಾರೆ. ಸೊ ಒಂದೊಂದೇ ಸಿಕ್ಕಿದ್ರೆ ಅಷ್ಟು ಟೇಸ್ಟ್ ಸಿಗಲ್ಲ, ಒಂದು ತುತ್ತಿಗೆ ಸಿಕ್ಕಿದ್ರೆ ಇನ್ನೊಂದು ತುತ್ತಿಗೆ ಸಿಗಲ್ಲ. ಅದಕ್ಕೋಸ್ಕರ ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ಆ ಹುರಿದಿದ್ದಂಥ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಏನಿದೆ ಅದನ್ನು ಪುಡಿ ಮಾಡ್ಕೊತಾ ಇದ್ದೀನಿ. ಅಂದರೆ ರವೆ ಥರ ಪೌಡ್ರ್ ಮಾಡ್ಕೊತಾ ಇದ್ದೀನಿ. ತುಂಬ ಸಣ್ಣ ಅಲ್ಲ, ತರ್ತರಿಯಾಗಿ. ಸೊ ಇವಾಗ ಅದೇ ತುಪ್ಪಕ್ಕೆ ನಾನು ಇಟ್ಕೊಂಡಿದ್ದಂಥ ರವೆ ಏನಿದೆ, 2 ಕಪ್ನಷ್ಟು ರವೆ, ಅದನ್ನು ಸೇರಿಸಿ ಹುರ್ಕೊತಾ ಇದ್ದೀನಿ. ಮೀಡಿಯಮ್ ಟು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಹುರ್ಕೊಬೇಕು. ತುಂಬ ಜಾಸ್ತಿ ಏನು ಸೀದೋಗೋ ಥರ ಅಲ್ಲ, ಅಂದರೆ ಹುರಿ ಜಾಸ್ತಿ ಮಾಡಿದ್ವಿ ಅಂದರೆ, ಹೈ ಫ್ಲೇಮ್ನಲ್ಲಿ ಇಟ್ಕೊಂಡ್ವಿ ಅಂದರೆ ಸೀದೋಗ್ಬಿಡುತ್ತೆ ತಳ. ಅದಕ್ಕೋಸ್ಕರ ಒಂದು ಕೈ ಆಡಿಸ್ತಾನೆ ಇರಬೇಕು, ಹುರ್ಕೊಬೇಕು. ಅದು ಕಲರ್ ಚೇಂಜ್ ಆಗೋ ತನಕ. ಈಗ ನಾವು ಸಣ್ಣ ರವೆ ಹಾಕಿರೋದ್ರಿಂದ ಅದು ಉರಿತಾ ಉರಿತಾ ಯಾವ ಕಲರ್ ಬರುತ್ತೆ ಅಂದರೆ ಫುಲ್ ವೈಟ್ ಆಗೋಗುತ್ತೆ. ಚೆನ್ನಾಗಿ ಬಂದಿದೆ ಅಂದರೆ ಅದು ಘಮ ಕೂಡ ಬರ್ತಾ ಇರುತ್ತೆ. ಸೊ ಈ ಟೈಮ್ನಲ್ಲಿ ನಾನೇನೆಂದರೆ ತುರಿದಿಟ್ಕೊಂಡಂಥ ಕೊಬ್ಬರಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಸೊ ಅದನ್ನು ಕೂಡ ಬಾಣಲಿನಲ್ಲಿ 1ರಿಂದ 2 ನಿಮಿಷ ತನಕ ಹುರ್ಕೊತಾ ಇರಬೇಕು. ಅದು ಹಸಿ ವಾಸನೆ ಎಲ್ಲ ಹೋಗಿ ಕೊಬ್ಬರಿ ಮತ್ತು ರವೆ ಎರಡೂ ಮಿಕ್ಸಲ್ಲಿ ಹುರಿದ್ರೆ ಏನು ಘಮ ಬರುತ್ತೆ ಅಂದರೆ ಅದು ಹೇಳಲಿಕ್ಕೆ ಬರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ಅದನ್ನು ಕೂಡ ಎರಡನ್ನೂ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಟೈಮ್ನಲ್ಲೇ ನಾವು ಏನು ಸಕ್ಕರೆ ಏನು ಎತ್ತಿಟ್ಕೊಂಡಿದ್ವಿ ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಸಕ್ಕರೆನೂ ಕೂಡ ಆ್ಯಡ್ ಮಾಡಿಕೊಂಡು ಹುರ್ಕೊಬೇಕು. ಯಾಕಂದರೆ ರವೆ ಮತ್ತು ಸಕ್ಕರೆ ಹಾಗೆ ಕೊಬ್ಬರಿ ಎಲ್ಲ ಹುರ್ಕೊಂಡ್ರೆ ಎಲ್ಲ ಕೂಡ ಒಂದರಿಂದ ಒಂದಕ್ಕೆ ಅದೇನಿರುತ್ತೆ ಸಕ್ಕರೆ ಅಂಶ ಏನಿರುತ್ತೆ ಎಲ್ಲ ಕೊಬ್ಬರಿಗೆ ಹಾಗೆ ರವೆಗೆ ಎಲ್ಲ ಇಳ್ಕೊಬೇಕು. ಸೊ ಅದಕ್ಕೋಸ್ಕರ ಅದನ್ನು ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ.
ಉರಿನ ಸ್ವಲ್ಪ ಜಾಸ್ತಿ ಮಾಡಿದ್ವಿ ಅಂದರೂ ತಳ ಸೀದು ಕಪ್ಪು ಕಪ್ಪಗಾಗೋಗುತ್ತೆ. ಹಾಗಾಗಿ ಉರಿನ ಸಿಕ್ಕಾಪಟ್ಟೆ ಕಡಿಮೆನೇ ಇಟ್ಕೊಂಡು ಹುರ್ಕೊಬೇಕು. ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ನಮಗೆ ಬೇಗ ಆಗಬೇಕು ಅನ್ನೋದಕ್ಕೋಸ್ಕರ ಹುರಿ ಏನು ಮಾಡ್ತೀವಿ ಅಂದರೆ ಜಾಸ್ತಿ ಇಟ್ಕೊಂಡ್ಬಿಡ್ತೀವಿ. ಯಾಗೇನಾಗುತ್ತೆ ಅಂದರೆ ಮೇಲೆ ಆಡಿಸೋ ಅಷ್ಟರೊಳಗೆ ಒಂದು ಸೆಕೆಂಡ್ ಗ್ಯಾಪ್ ಕೊಟ್ಟರು ತಳ ಎಲ್ಲ ಸೀದೋಗ್ಬಿಡುತ್ತೆ. ಸೊ ಈ ಟೈಮ್ನಲ್ಲಿ ನಾವು ಪುಡಿನ ಮಾಡಿಟ್ಕೊಂಡಂಥ ಏಲಕ್ಕಿ ಪೌಡ್ರನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಸೊ ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ತಾನೇ ಇರಬೇಕು, ಹುರಿತಾನೇ ಇರಬೇಕು. ಯಾವುದೇ ಕಾರಣಕ್ಕೂ ನಾವು ಹುರಿಯೋದನ್ನು ಕಡಿಮೆ ಮಾಡಬಾರ್ದು, ಕೈ ಆಡಿಸೋದನ್ನು ಕೂಡ ನಿಲ್ಲಿಸಬಾರ್ದು. ಚೆನ್ನಾಗಿ ಈ ಕೊಬ್ಬರಿ, ಸಕ್ಕರೆ ಹಾಗೆ ಏಲಕ್ಕಿ ಪೌಡ್ರು ಎಲ್ಲ ತುಪ್ಪದಲ್ಲಿ ಹುರಿಯೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಈ ಟೈಮ್ನಲ್ಲಿ ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ಆವಾಗಲೇ ಹುರ್ಕೊಂಡಲ್ವ ಗೋಡಂಬಿ, ದ್ರಾಕ್ಷಿ ಹಾಗೆ ಬಾದಾಮಿನ, ಸೊ ಅದನ್ನು ಕೂಡ ನಾನು ಮಿಕ್ಸರ್ನಲ್ಲಿ ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಸೊ ಅದನ್ನು ಕೂಡ ಸೇರಿಸ್ಕೊಂಡು ಈಗ ಹುರ್ಕೊತೀನಿ ಚೆನ್ನಾಗಿ. ಏನಂದರೆ ನಾವು ಹಾಕುವಂಥ ಆ ಕಾಳು ಕಾಳನ್ನೇ ಹಾಕ್ತೀವಲ್ವ, ಸೊ ಅದು ಏನಂದರೆ ಉಂಡೆನಲ್ಲಿ ಮಧ್ಯದಲ್ಲಿ ಒಂದರಲ್ಲಿ ಎಲ್ಲೋ ಸಿಗುತ್ತೆ, ಒಂದರಲ್ಲಿ ಸಿಗಲ್ಲ, ಆ ಥರ ಆಗುತ್ತೆ. ಸೊ ನಾವು ಅದನ್ನು ತರ್ತರಿಯಾಗಿ ಪುಡಿ ಮಾಡಿಕೊಂಡು ಹಾಕಿದರೆ ಅದು ಫುಲ್ ರವೆ ಉಂಡೆ ಯಾವುದೇ ಒಂದು ಕಡೆ ಸಪ್ರೇಟ್ ಆಗದೆ ಎಲ್ಲದರಲ್ಲೂ ಮಿಕ್ಸ್ ಆದರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಬೇಕಿದ್ದರೆ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗೆ ಇದೆ ಅಂತ ಅನ್ನಿಸುತ್ತೆ. ಸೊ ಈ ಟೈಮ್ನಲ್ಲಿ ನಾನು ಕಾಯಿಸಿ ಸುಡೋ ಅಂತ ಅಂದರೆ ಹಾರೋಗಿದ್ರೆ ಬಿಸಿ ಮಾಡ್ಕೊಂಡು ಹಾಕಿ, ಯಾಕಂದರೆ ತಣ್ಣಗೆ ಹಾಕಿದರೆ ಒಂದು ಸೈಡ್ನಲ್ಲೇ ಹಿಟ್ಟು ನೀರು ಹೋಗಿ ಸೇರಿಕೊಂಡು ಅದೇನಾಗುತ್ತೆ, ರವೆ ಎಲ್ಲ ಹಿಟ್ಟಿಟ್ಟು ಥರ ಆಗೋಗುತ್ತೆ. ಸೊ ನಾವು ಕಾಯಿಸಿದಂಥ ಅನ್ನ ಹಾಕಬೇಕು. ಸೊ ನಾನು ಆವಾಗಲೇ ತೋರಿಸ್ಲಿಕ್ಕೆ ಅಂತ ಒಂದು ಬೌಲ್ನಲ್ಲಿ ಇಟ್ಟಿದ್ದೆ. ಸೊ ಇವಾಗ ಅದನ್ನು ಬಿಸಿ ಮಾಡ್ಕೊಂಡು ಹಾಕೊಂಡಿದ್ದೀನಿ. ಸೊ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊತೀನಿ ಅಂದರೆ ಸ್ವಲ್ಪ ಸ್ವಲ್ಪ ಹಾಕ್ಬೋದು, ಅಥವಾ ನೀವೆಲ್ಲ ಒಟ್ಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕಟ್ತೀನಿ ಅಂದರೆ ಅದೇನಂದರೆ ತುಂಬ ಬಿಸಿ ಇರೋದ್ರಿಂದ, ತುಂಬ ಹೊತ್ತಿಂದ ಹುರಿದಿರೋದ್ರಿಂದ ತುಂಬ ಬಿಸಿ ಇರುತ್ತೆ. ಸೊ ಸಡನ್ಲಿ ಕೈ ಹಾಕಿ ಮುಟ್ಲಿಕ್ಕಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಿಮಗೆ ಉರಿ ಕಡಿಮೆ ಅಂದರೆ ಅದು ಬಿಸಿ ಸ್ವಲ್ಪ ಕಡಿಮೆ ಆಗೋ ತನಕ ಇಟ್ಕೊಂಡು ನಂತರ ಕಟ್ಟಬೇಕು. ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಕಟ್ತಾ ಇದ್ದೀನಿ ಅಂತ. ಸೊ ಅದು ಕೈಗೆ ಸಿಗೋಷ್ಟು, ಕೈಯಲ್ಲೇ ಮುಟ್ಟಲಿಕ್ಕೆ ಮತ್ತು ಉಂಡೆ ಮಾಡಲಿಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ಬಿಸಿ ಕಡಿಮೆ ಆಗಬೇಕು, ಆ ಥರ ಉಂಡೆ ಮಾಡ್ಕೊತಾ ಇದ್ದೀನಿ. ಸೊ ನಾನು ಎಲ್ಲನೂ ಕೂಡ ಅದೇ ರೀತಿ ಉಂಡೆ ಮಾಡಿ ತೆಗೆದಿಟ್ಕೊತಾ ಇದ್ದೀನಿ. ನಾನು ಬಳಸಿರೋ ಅಂಥದ್ದು ಬರೀ ಅರ್ಧ kg ಅಷ್ಟೇ ರವೆ. ಸೊ ಅರ್ಧ kg ರವೆನಲ್ಲೇ ಎಷ್ಟೆಲ್ಲ ಉಂಡೆಗಳಾಗಿದೆ ನೋಡ್ತಾ ಇರ್ಬೋದು. ಸೊ ಇದು ಕೂಡ ಸೂಪರಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.